ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕೊಡ್ಲೇಬೇಕು, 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 ಕೊಡ್ಲೇಬೇಕು.
ಅಮ್ಮ ಸೇವ್ ಮಾಡ್ರಿ, ಜೈಲಿತ ಜೈಲಿತ ಸೇವ್ ಮಾಡ್ರಿ ಅಮ್ಮ.
आवाज दो, आवाज दो। जब तक सूरज चांद रहेगा,
बाबा तेरा नाम रहेगा।
जब तक सूरज चांद रहेगा,
बाबा तेरा नाम रहेगा।
आवाज दो, आवाज दो।
ನ್ಯಾಯವನ್ನು ಗೆಲ್ಲುತ್ತೇವೆ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಧಿಕ್ಕಾರ, ಧಿಕ್ಕಾರ,
ಅಮಿತ್ ಶಾ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಧಿಕ್ಕಾರ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಇಂದಿನ ಪರಿಸ್ಥಿತಿ ಬಹಳ ಕರಾಳ ಪರಿಸ್ಥಿತಿ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇವತ್ತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸದನದಲ್ಲಿ, ರಾಜ್ಯಸಭಾದಲ್ಲಿ ಅವಹೇಳನಕಾರಿ ಮಾತುಗಳನ್ನ ಯಾವುದೇ ಒಬ್ಬನ ಚಹಾ ಕೊಡೋನು ಇಲ್ಲಾಂದ್ರೆ ಪಿ ಒನ್ ಕ್ಲರ್ಕ್ ಮಾತಾಡಿಲ್ಲ. ಅದ್ರ ಬದಲಾಗಿ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಮಾತಾಡ್ತಾರೆ. ನಾಚಿಕೆ ಬರ್ಬೇಕು ಅವ್ರಿಗೆ. ಅವರು ಹೇಳಿದಂತ ಅವಕ ಹೇಳನಕಾರಿ ಮಾತುಗಳನ್ನು ನಾವು ವಿರೋಧವಾಗಿ ಇವತ್ತು ಹಲವಾರು ಸಂಘಟನೆಗಳು ಹುಬ್ಬಳ್ಳಿ, ಧಾರವಾಡನ್ನು ಇವತ್ತು ಬಂದ್ ಕರೆ ಮಾಡಿದ್ರು. ಯಶಸ್ವಿಯಾಗಿ ಈ ಕರೆಯನ್ನ ಎಲ್ಲರೂ ಸ್ವೀಕರಿಸಿ ಯಶಸ್ವಿಯಾಗಿ ಈ ಬಂದನ್ನ ಬೆಂಬಲಿಸಿ ಬಂದನ್ನ ಪೂರ್ಣಗೊಳಿಸಿದ್ದಾರೆ. ಇವತ್ತು ಭಾರತದ ದನ್ ಜನತೆ ಅಮಿತ್ ಶಾ ಮತ್ತು ಅವರ ಪಕ್ಷದವರಿಗೆ ಇದು ತೋರಿಸ್ಕೊಟ್ಟಿದೆ, ನೀವು ಇಷ್ಟೆಲ್ಲ ಮೋಸ ಮಾಡಿದ್ರಿ, ಹತ್ತು ಲಕ್ಷ ರೂಪಾಯಿ ಕೊಡ್ತೇನಂತ ಕೊಟ್ಟಿಲ್ಲ, ನೀವು ನೀರವ್ ಮೋದಿ ಕರ್ಕೊಂಡ್ ಬರ್ತೇನಂತ ಕರ್ಕೊಂಡ್ ಬಂದಿಲ್ಲ, ನೀವು ರೈತರ ಮೇಲೆ ದೌರ್ಜನ್ಯ ಮಾಡಿದ್ರಿ, ನೀವು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ರಿ, ನೀವೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿದ್ರು ಸಹಿಸ್ಕೊಂಡಿದ್ರು. ಆದ್ರೆ ಯಾವತ್ತು ಬಾಬಾ ಸಾಹೇಬ್ ಅವರ ಮಾತು ಬರತ್ತೆ, ಈ ದೇಶದ ಜನತೆ ಸಹಿಸಲ್ಲ ಅಂತೇಳಿ ಇವತ್ತು ತೋರಿಸ್ಕೊಟ್ಟಿದ್ದು ಬಿಜೆಪಿದವರಿಗೆ. ಇವತ್ತು ಹುಬ್ಬಳ್ಳಿ ಧಾರವಾಡ ಜನ, ಈ ದೇಶದ ಜನ ತೋರಿಸ್ಕೊಟ್ಟಿದ್ದಾರೆ. ಅವಹೇಳನಕಾರಿ ಮಾತು ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅವ್ರ ಹೆಸರು ತಗೊಳ್ಳೋ ಬದ್ಲಿ ಭಗವಂತನ ಹೆಸರು ತಗೋಬೇಕು, ದೇವ್ರ ಹೆಸರು ತಗೋಬೇಕು, ನಿಮ್ಗೆ ಮೋಕ್ಷ ಸಿಗತ್ತೆ, ನಿಮ್ಗೆ ಸ್ವರ್ಗ ಸಿಗತ್ತೆ. ಯಾವ ಸ್ವರ್ಗದ ಮಾತು ಹೇಳ್ತಾ ಇದ್ದೀರಾ ಸ್ವಾಮಿ? ಸತ್ ನೀವು ನೋಡ್ ಬಂದಿದ್ದೀರಾ ಸ್ವರ್ಗ, ಏನ್ ನರ್ಕ ನೋಡ್ ಬಂದಿದ್ದೀರಾ? ನಾವು ಬ್ರಿಟಿಷರ್ ಕೈಯಲ್ಲಿ ಅರ್ಧ ನರ್ಕ ನೋಡಿದ್ರು ನಮ್ ಪೂರ್ವಜರಿಗಳು.
ಆದ್ರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋರು ಇದ್ದಿದ್ದಿಲ್ಲ, ಅವ್ರ ಸಂವಿಧಾನ ಇದ್ದಿದ್ದಿಲ್ಲ ಅಂದ್ರೆ ಪೂರ್ತಿ ನರಕ ಇದೇ ದೇಶದೊಳಗ್ ನಾವು ನೋಡ್ತಿದ್ವಿ ನಿಮ್ಮಂತವ್ರ ಕೈಯಲ್ಲಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇದ್ದಾರೆ ಅಂತ ಹೇಳಿ ಈ ಜಗತ್ತಿನಲ್ಲೇ ನಾವು ಸ್ವರ್ಗ ಕಾಣಿಸ್ತಾ ಇದೆ ನಮಗೆ, ನಾವು ಸ್ವರ್ಗ ನೋಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಇವತ್ತು ಹೋಗಿ ದೇವಸ್ಥಾನದಲ್ಲಿ ನಮ್ಮ ದಲಿತ ಬಾಂಧವರಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇರ್ತಿತ್ತ? ಇವತ್ತು ನಾವೇನ್ ಡಬ್ಬಿ ಕಟ್ಕೊಂಡ್ ಪಾರ್ಕ್ ಅಲ್ಲಿ ಕುಂದಿರ್ತಾ ಇದ್ದೇವೆ, ಆ ಪಾರ್ಕ್ ಅಲ್ಲಿ ನಮ್ಗೆ ಹೋಗಕ್ ಅವಕಾಶ ಇರ್ತಿತ್ತ? ಏನ್ ನಮ್ಗೆ ಸರಿಯಾಗಿ ಬಟ್ಟೆ ಹಾಕೊಳ್ಳಕ್ಕೆ ಅವಕಾಶ ಇರ್ತಿದ್ದ? ಸರಿಯಾಗಿ ಮಾತಾಡ್ಲಿಕ್ಕೆ ಅವಕಾಶ ಇರ್ತಿತ್ತ? ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇರ್ತಿದ್ದ? ಯಾವ Dalit M L A M P ಇವತ್ತು ಬಿಜೆಪಿ ಅಲ್ಲಿ ಇದ್ದಾರಲ್ಲ, ಅವ್ರು ಇವತ್ತು M L A M P ಆಗ್ಲಿಕ್ಕೆ ಕಾರಣ ಇರ್ತಿತ್ತ? ನೀವು ಅದಕ್ಕೆ ಇರ್ತಿದ್ದೇ ಇಲ್ಲ, ಹಕ್ಕೆ ನಿಮ್ಗೆ ಇರ್ತಿದ್ದಿಲ್ಲ. ಇವತ್ತು ನೀವು ಏನು ಬ ಇತ್ತು ಸತ್ತಾದಲ್ಲಿ ಕುಂತಿದ್ದೀರಲ್ಲ, ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆಯಿಂದ ಕೊಟ್ಟಿದ್ದೀರಿ. ಅದನ್ನ ಅರ್ಥ ಮಾಡ್ಕೋಬೇಕು. ಮಾತೆತ್ರೆ ನಾವು ಸಂವಿಧಾನ ಬದ್ಲಿ ಮಾಡ್ತೇವಿ, ಮಾತೆತ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಮಾತೆತ್ರೆ ಪಾಠದಲ್ಲಿ ಶಾಲೆಯಲ್ಲಿ ಪಾಠ ಮಾಡುವಂತ ಪ- ಪಠ್ಯವನ್ನ ಪ- ಅಲ್ಲಿ ಇರುವಂತ ಪಾಠವನ್ನು ಚೇಂಜ್ ಮಾಡ್ತೇವಂತ ಮಾತಾಡ್ತಾ ಇದ್ದೀರಿ. ಹೆದರ್ಕೆ ಇದೆಯಾ? ಯಾಕೆಂದ್ರೆ ಆ ಪಾಠ ಓದಿದ ಮೇಲೆ ಎಲ್ಲರೂ ರಕ್ತದ ಕಳಕಳದಲ್ಲಿ ಭಾರತ ದೇಶದ ಏನು ದ್ರೋಹಿಗಳು ಇದ್ರು, ಏನು ಅನ್ಯಾಯ ಮಾಡಿದ್ರಲ್ಲ, ಅದೆಲ್ಲ ತಿರುಗಿ ನಿಮ್ಗೆ ಕೆಳಗ್ ಕುಂದಿರ್ಸ್ತಾರಂತೆ ಹೆದರ್ಕೆ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ಅಂತೇಳಿ ಇವತ್ತು ಅಲ್ಪಸಂಖ್ಯಾತರು ಇರ್ಬೋದು, ಇವತ್ತು ದಲಿತರು ಇರ್ಬೋದು, ಇವತ್ತು ಎಲ್ಲ ಜಾತಿ ಜನಾಂಗದವನು ಇರ್ಬೋದು, ಇವತ್ತು ಒಂದು ಸ್ವರ್ಗದಂತ ಜೀವನವನ್ನ ಮಾಡ್ತಾ ಇದ್ದಾರೆ. ಅದೇ ಇಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಅವ್ರು ಮತ್ತೆ ಒಂದು ಏನ್ ಗೊತ್ತಾ, ಪ್ರಾಣಿಗಳನ್ನು ಮಾಡ್ಲಿಕ್ಕೆ, ಅವ್ರಿಗೆ ಗುಲಾಮರನ್ನ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಿಗತ್ತೆ ಅಂತ ಮಾಡ್ತಾ ಇದ್ದೀರಾ. ಅದೇ ಬಾಬಾ ಸಾಹೇಬ್. ಯಾರು ಬಾಬಾ ಸಾಹೇಬ್? ನೀವು ಮನುಷ್ಯರನ್ನ ಗುಲಾಮರು ಮತ್ತು ಪ್ರಾಣಿಗಳು ಅಂತ ಹೇಳಿ ನೋಡ್ತಾ ಇದ್ರಿ ನೀವು. ಅದೇ ಗುಲಾಮರು ಮತ್ತು ಪ್ರಾಣಿಗಳಿಗೆ ರಾಜರಂತ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ ನಾವು. ನೀವು ದೇಶದ ಇಷ್ಟೆಲ್ಲ ಮೋಸ ಮಾಡಿದ್ರಿ, ರೈತರ ಮೇಲೆ ನೀವು ಲಾಠಿ ಚಾರ್ಜ್ ಮಾಡಿಸಿದ್ರಿ, ನೀವು ಸಿ ಎ ಹೆಸರಿನಲ್ಲಿ ದ- ದಬ್ಬಾಳಿಕೆ ಮಾಡಿದ್ರಿ, ನೀವು ಎನ್ ಆರ್ ಸಿ ಹೆಸರಿನಲ್ಲಿ ಜನರಿಗೆ ತೊಂದರೆ ಕೊಟ್ರಿ, ನೀವು ಇವತ್ತು ಜಿ ಎಸ್ ಟಿ ಹೆಸರಿನಲ್ಲಿ ನೀವು ಜಿ ಎಸ್ ಟಿ ಕೊಡ್ತೀರಾ, ತೊಂದರೆ ಕೊಡ್ತೀರಾ. ನೋಟ್ ಬದ್ಲಿ ಮಾಡೋದು ಒಂದು ಡಿಸಿಷನ್ ನಿಂದ ಜನರಿಗೆ ನೀವು ಮೋಸ ಮಾಡಿದ್ರಿ. ಆದ್ರೆ ಎಷ್ಟವನ್ನು ಸಹಿಸ್ಕೊಂಡಂತ ಭಾರತದ ಜನತೆ ಇವತ್ತು ನಿಮ್ಗೆ ಕಪಾಳ ಮೋಕ್ಷ ಎದಕ್ಕೆ ಮಾಡಿದೆ ಅಂದ್ರೆ, ನೀವೆಲ್ಲ ಮಾಡಿದ್ರು ಸಹಿಸಬಹುದು, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನು ಒಂದು ಸಲ ಇನ್ನು ಒಂದು ಮಾತು ಮಾತಾಡಿದ್ರೆ ನಿಮ್ಗೆ ಬಿಡಲ್ಲ ಅಂತ ತೋರ್ಸ್ಕೊಡಕ್ಕೆ ಇವತ್ತು ಈ ಬಂದ್ ಕರೆಯನ್ನ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.